ಆಯ್ಕೆ ಆಗೋ ಪ್ರಕ್ರಿಯೆ ಅದು ಎಲ್ಲ ರಾಜ್ಯದ ನಡೀತದೆ, ನಮ್ಮದು ರಾಜ್ಯದ್ದು ಅಷ್ಟರಲ್ಲಿ ಆಗ್ತದೆ.
ಸೋಮಣ್ಣ ಅವರು ಕೂಡ ನಾನು ವಿಚಾರ ಮಾಡಿದ್ದೀನಿ ಈ ಸರಿ ಅನ್ನೋ ವಿಚಾರ ಹೇಳಿದ್ದಾರೆ ಸರ್.
ಸೋಮಣ್ಣವ್ರು ಏನು ಹೇಳ್ಯಾರ ನಾನು ನೋಡಿಲ್ಲ. ನಮ್ಮ ರಾಷ್ಟ್ರೀಯ ನಾಯಕರು ಎಲ್ಲರ ಜೊತೆಗೆ ಕನ್ಸಲ್ಟೇಷನ್ ಮಾಡಿ ಯುನಾನಿಮಸ್ ಆಗಿ ಆಯ್ಕೆ ಆಗ್ತದೆ. ಈ ಸರ್ತಿ ನಾಮಿನೇಟ್ ಅಲ್ಲಿದೆ.
ಈ ವಿಜಯೇಂದ್ರ ವಿಜೇಂದ್ರ ಅವರೇ ಆಗ್ತಾರ ಅಥವಾ ಬೇರೆ ಏನಾದರೂ ಇದೆ?
ರಾಜ್ಯದ ಯಾಕೋ ಡಿಲೇ ಆಯ್ತು.
ಅಲ್ಲ, ಅದು ಯಾವುದ್ರ ಬಗ್ಗೆನೂ ರಾಷ್ಟ್ರೀಯ
ಸರ್, ವಿಜೇಂದ್ರ ಅವರು ವಿಜೇಂದ್ರ ಅವ್ರದ್ದು ಒಂದು ಟೀಮ್ ಏನಂತಾರೆ, ಅವ್ರಿಗೆ ಕಂಟಿನ್ಯೂ ಮಾಡ್ಬೇಕನ್ನುವಂಥದ್ದು ಒತ್ತಾಯ ಸರ್.
ನೋಡ್ರಿ, ಅದು ಒತ್ತಾಯ ಎಲ್ಲ. ಈಗ ಅದು ಅವರೇನು ವಿಜೇಂದ್ರ ಅವರಾತು, ಸೋಮಣ್ಣವರಾತು, ನಾವೇ ಆಗ್ತೀವಿ ಅಂತ ಅಲ್ಲಿ ಅವ್ರೇನು ಹೇಳಿಲ್ಲ. ನಮ್ಮ ರಾಷ್ಟ್ರೀಯ ನಾಯಕರು ಯಾರೇ ಆಗ ಮಾಡ್ಬೇಕಂತ. ಯಾಕಂದರೆ ಈಗ ಇಡೀ ದೇಶದಾಗ ಎಲ್ಲೆಲ್ಲೇ ರಾಜ್ಯ ಅಧ್ಯಕ್ಷರಾಗ್ತಾಯಿದೆ, ಎಲ್ಲ ಕಡೆ ಆಗ್ತದೆ. ಈಗ ನೀವು ನಮ್ಮದು ಈ ಸಂಘಟನಾ ಪರ್ವ ಅಂತೇನು ನಾವು ಹೇಳ್ತೀವಿ, ಅದು ಶುರು ಆಗೋಕ್ಕಿಂತ ಮೊದಲ ಆರು ತಿಂಗಳ ಮೊದಲು ಅಧ್ಯಕ್ಷದವ್ರನ್ನು ಈಗ ರೀ ರೀ ಇಲೆಕ್ಟ್ ಆಗ್ಬೇಕು. ಈಗ ಅವಾಗ ನಾವು ಅವ್ನು ನಾಮಿನೇಟ್ ಆಗಿದ್ದು ನಮ್ಮ ಬೇರೆ ಬೇರೆ ಇಲೆಕ್ಷನ್ ಕಾರಣದಿಂದ ಇನ್ಕ್ಲೂಡಿಂಗ್ ಲೋಕಸಭಾ ಎಲ್ಲ ನಾಮಿನೇಟ್ ಆಗಿದ್ದು, ಈಗ ಅವ್ರು ರೀ ಇಲೆಕ್ಟ್ ಆಗ್ಬೇಕು. ಆ ರೀ ಇಲೆಕ್ಷನ್ ಸಂಬಂಧ ಪ್ರೊಸೆಸ್ ನಡೆದದ ಈಗ.